ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನಿವತ್ತು ನಿಮಗೆ ಒಂದು ಕ್ವಿಕ್ಕಾಗಿ ಬೇಗ ಮಾಡುವಂಥ ಒಂದು ಸಾಂಬಾರನ್ನ ಹೇಳ್ಕೊಡ್ತಾಯಿದ್ದೀನಿ. ಈ ನವಿಲು ಕೋಸು ನೋಡಿರ್ತೀರ, ಅಂದರೆ ನಮ್ಮ ಕಡೆ ಎಲ್ಲ ಗೆಡ್ಡೆ ಕೋಸು ಅಂತೀವಿ. ಅದನ್ನ ಬಳಸ್ಕೊಂಡು ಬೇಳೆ ಹಾಕಿ ಯಾವ ರೀತಿ ಬೇಗ ಒಂದು ಪಟಾಫಟ ಅಂತ ಸಾಂಬಾರು ಮಾಡೋದಂತ ಹೇಗೆ ತಿಳಿಸ್ಕೊಡ್ತೀನಿ. ಫಸ್ಟು ಗೆಡ್ಡೆ ಕೋಸು ತೊಗೊಳ್ಳಿ. ನಮ್ಮನೇಲಿ ಜಾಸ್ತಿ ಇದೆ ಅಂತ ಸ್ವಲ್ಪ ನಾನು ಜಾಸ್ತಿನೇ ತೊಗೊಂಡೆ, ಯಾಕಂದರೆ ಇಟ್ಟರೆ ಅದು ಬೇಗ ಬಾಡೋಗುತ್ತೆ ಅಂತ. ಚೆನ್ನಾಗಿ ಅದನ್ನ ಸಿಪ್ಪೆ ತೆಗೆದು ನಿಮ್ಗೆ ಯಾವ ಸೈಜ್ ಬೇಕಾದ ಸೈಜು ಕಟ್ ಮಾಡಿ ಇಟ್ಕೊಳ್ಳಿ. ನೆಕ್ಸ್ಟು ಈರುಳ್ಳಿ, ಟೊಮೊಟೊ, ಕಾಯಿ ಮತ್ತು ಸಾಂಬಾರು ಪುಡಿ, ಬೇಳೆ ಸಾಂಬಾರು ಪುಡಿ ನೀವು ಯಾವುದು ಯೂಸ್ ಮಾಡ್ತೀರಾ ಅದನ್ನು ರುಬ್ಕೊಳ್ಳೋಕ್ಕೆ. ಮತ್ತು ಸ್ವಲ್ಪ ಅದು ಒಗ್ಗರಣೆಗೆ ಈರುಳ್ಳಿ ಮತ್ತು ಕರಿಬೇವಿನ ಸೊಪ್ಪು ಎತ್ತಿಟ್ಕೊಂಡಿದ್ದೀನಿ ನಾನು ಅಷ್ಟೇ. ಫಸ್ಟು ನೀವು ಯಾವ ಕುಕ್ಕರ್ನ ಬಳಸ್ಕೋತೀರ ಅದನ್ನು ತೊಗೊಂಡು ಚೆನ್ನಾಗಿ ಕಾದ್ಮೇಲೆ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕಿ ಈರುಳ್ಳಿ, ಕರಿಬೇವಿನ ಸೊಪ್ಪು, ಸಾಸಿವೆ ಮೂರನ್ನು ಹಾಕಿ ಚೆನ್ನಾಗಿ ಅದನ್ನು ಬಾಡಿಸ್ಕೊಳ್ಳಿ. ನೆಕ್ಸ್ಟು ನಾವೇನು ಕುಯ್ದಿಟ್ಕೊಂಡಿರ್ತೀವಲ್ಲ ಆ ಗೆಡ್ಡೆ ಕೋಸನ್ನ ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದು ಇಟ್ಕೊಂಡಿದ್ದೆ ಅದನ್ನು ಹಾಕಿ ಫ್ರೈ ಮಾಡಿ. ನೆಕ್ಸ್ಟ್ ಅದು ಫ್ರೈ ಆದ ತಕ್ಷಣವೇ ಒಂದು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಲಿ ಒಂದು ಐದು ನಿಮಿಷ. ಅದಾದಮೇಲೆ ಸ್ವಲ್ಪ ಎಷ್ಟು ಬೇಕೋ ಅಷ್ಟು, ಎಷ್ಟು ಜನಕ್ಕೆ ಮಾಡ್ತಿದ್ರೆ ಆ ಅಳತೆ ಮೇಲೆ ನಾನು ಒಂದು ಇಡಿಯಷ್ಟು ಬೇಳೆ ತೊಗೊಂಡಿದ್ದೆ ಅಷ್ಟೇ. ಒಂದು ಇಡಿಯಷ್ಟು ಬೇಳೆನ ಚೆನ್ನಾಗಿ ತೊಳ್ಕೊಂಡು ಅದಕ್ಕೆ ಮಿಕ್ಸ್ ಮಾಡಿ ಅದನ್ನು ಸಹ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ಸುಮಾರು ಜನ ಗೆಡ್ಡೆಕೋಸನ್ನ ತಿನ್ನೋಕ್ಕೆ ಇಷ್ಟಪಡಲ್ಲ, ಆದ್ರೂ ಅದರಲ್ಲೂ ಒಂದು ಸುಮಾರು ಹೆಲ್ತ್ ಬೆನಿಫಿಟ್ಸ್ ಇದೆ. ಏನಂತಂತಂದರೆ ಈ ಮೂಳೆಗಳಿಗೆ ಶಕ್ತಿ ಬರುತ್ತೆ, ಮತ್ತು ಕೊಲೆಸ್ಟ್ರಾಲ್ನ ಬಾಡೀಲಿ ಕಡಿಮೆ ಮಾಡುತ್ತೆ. ನೆಕ್ಸ್ಟು ಈ ಹಾರ್ಟ್ಗೆ ಸಂಬಂಧಪಟ್ಟಿದ್ದ ಕೆಲವೊಂದು ಪೇಯ್ನ್ಸ್ನ ಕಡಿಮೆ ಮಾಡುತ್ತೆ. ಸುಮಾರು ತರಕಾರಿಗಳದ್ದು ಬೆನಿಫಿಟ್ಸ್ ಏನಂತ ನಮ್ಗೆ ಗೊತ್ತೇ ಇರಲ್ಲ. ಸೊ ಎಲ್ಲನೂ ತಿಳ್ಕೊಂಡು ಎಲ್ಲ ಥರ ತರಕಾರಿ, ಸೊಪ್ಪು ಎಲ್ಲನೂ ತಿನ್ನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟು ಈ ಬೇಳೆ ಮತ್ತು ಗೆಡ್ಡೆಕೋಸು ಎಲ್ಲ ಎಣ್ಣೆಲಿ ಫ್ರೈ ಆದ ತಕ್ಷಣವೇ ಚೆನ್ನಾಗಿ ನಾವೇನು ರುಬ್ಕೊಂಡಿರ್ತೀವಿ ಈರುಳ್ಳಿ, ಟೊಮೊಟೊ, ಕಾಯಿ ಮತ್ತು ಸಾಂಬಾರು ಪುಡಿ ಹಾಕ್ಕೊಂಡು ಏನು ರುಬ್ಕೊಂಡಿರ್ತೀವಿ ಅದನ್ನ ಹಾಕ್ಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅಳತೆಗೆ ತಕ್ಕಾಗ ನೀರು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಎರಡರಿಂದ ಮೂರು ವಿಸಲ್ ಕೂಗಿಸ್ಕೊಂಡ್ರೆ ಆಯಿತು. ಸಖತ್ತಾಗಿರೋ ಸಾಂಬಾರು ರೆಡಿಯಾಗುತ್ತೆ. ಇದನ್ನು ನೀವು ಜಾಸ್ತಿ ಸಾಂಬಾರು ಥರ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಗ್ರೇವಿ ಥರ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಈ ಚಪಾತಿಗಾಗಲಿ ಅಥವಾ ಪೂರಿ ಅನ್ನಕ್ಕೂ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ತಿಳ್ಕೊಳ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ತಿಳ್ಕೊಳ್ತೀನಿ. Thank you so much.